ಪಿಕ್ಚರು ಚೆನ್ನಾಗೈತೆ. ನಮ್ಮ ಇಂಡಿಯಾ ಆರ್ಮಿಯರ್ ಜೈ.
Film super.
Vote for Modi Jai.
ಚೆನ್ನಾಗಿದೆ, ಚೆನ್ನಾಗಿದೆ.
Modi.
Great, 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 very very great, great film. ನಮ್ಮ ಮೋದಿನೇ ಬರ್ತಾರೆ, don't worry.
ಬಹುತ್ ವಂಡರ್ಫುಲ್. ಇಂಥ ಆರ್ಮಿ ಎಲ್ಲೂ ಸಿಗಲ್ಲ, ಇಂಥ ಇಂಡಿಯಾ ಥರ ಎಲ್ಲೂ ಇರಲ್ಲ.
ಚೆನ್ನಾಗಿದೆ ಸರ್.
ವಂದೇ ಮಾತರಂ, ವಂದೇ ಮಾತರಂ, ಚೆನ್ನಾಗಿದೆ
ಸರ್. ಸೂಪರ್ ಆಗಿದೆ. ನೋಡಬೇಕಾಗಿರೋದೇ ನಾವು ಹಿಂದೂ ರಾಷ್ಟ್ರ, ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ನೋಡಬೇಕು ಸರ್, ನೋಡಬೇಕು. ಭಾಳ ಚೆನ್ನಾಗಿದೆ, ಉತ್ತಮವಾಗಿದೆ. ಏನೇ ಆಗಲಿ ದೇಶ ಕಾಯೋರು ಬೇಕು, ದೇಶನ ರಕ್ಷಣೆ ಮಾಡೋರು ಬೇಕು ಸರ್.
ಸೂಪರ್ ಆಗಿದೆ ಸರ್.
ಸೂಪರ್ ಆಗಿದೆ.
ಸೂಪರ್ ಸರ್, ಸೂಪರ್ ಆಗಿದೆ,
ಸೂಪರ್ ಆಗಿದೆ.
ತುಂಬ ಚೆನ್ನಾಗಿದೆ. ಪ್ರತಿ ದೇಶ ಪ್ರೇಮಿ ನೋಡಲೇಬೇಕಾಗಿರ್ತಕ್ಕಂಥ ಒಂದು ಫಿಲಿಮು.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ನೋಡ್ ನೋಡಬೇಕಾಗಿರೋದೇ ಅದು.
Modi vote.
Beautiful movie. ಇದರಿಂದ ಭಾಳ ಜನರು ತಿಳ್ಕೊಳ್ಬೇಕಾದಿದೆ. ಮತ್ತು ನಮ್ಮ ಸೈನಿಕರು ಯಾವ ಥರ ದೇಶಕ್ಕೆ ಹೋರಾಡ್ತಾರೆ, ಅವ್ರ ಬಗ್ಗೆ ನಾವು ಯಾವಾಗಲೂ ಹೆಮ್ಮೆ ಪಡಬೇಕು. ತುಂಬ ಸಂತೋಷ ಆಗಿದೆ ಈ movie. Thank you.
Super film, super hit movie. Jai Hind.
Super hit movie. Jai Hind. Proud of Indian army, proud of Indian army.
Super super movie.
Super star Narendra Modi.
Jai super Modi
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 Modi Modi Modi.
ನಮ್ಮ ಮತ B J P. Modi Modi Modi.
Super. Vote for Modi. Vote for Modi. Vote for Modi. Vote for ಮತ್ತೊಮ್ಮೆ Modi.
Sir, sir, sir. Jai Hind, Jai Hind, Jai Hind.
Modi Modi.
Super super ಅಣ್ಣ, ಸೂಪರ್.
ಒಮ್ಮಟಾಗಿದೆ ಸರ್.
ಮೋದಿಗೆ ಓಟ್ ಹಾಕೋದ್ ಮೂಲಕ ಈ ಸರ್ಗಸ್ಗೆ ಒಂದು ಅರ್ಥ ನೀಡಬೇಕು.
I sir, ದೇಶಕ್ಕೆ ಮತ್ತೆ ಮೋದಿ ಬೇಕು.
ಭಾರತ್ ಮಾತಾ ಕಿ ಜೈ.
ಮತ್ತೊಮ್ಮೆ ಮೋದಿ.
ನಮ್ಮೆಲ್ಲರಿಗಿಂತ ದೊಡ್ಡ ಕೆಲಸ ಸೈನಿಕರದು.
I sir, I sir,
Super super
super
super super. Narendra Modi ಮತ್ತೆ ಬೇಕು.
ಹಂಗೆ ಕೂದಲೆಲ್ಲ ಹಿಂಗೆ ನಿಂತ್ಕೊಂಡ್ಬಿಡತ್ತೆ ಏನೋ.
ಬಲ ಭಾರತ್ ಮಾತಾ ಕೆ, ಬಲ ಭಾರತ್ ಮಾತಾ ಕೆ, ಬಲ ಭಾರತ್ ಮಾತಾ ಕೆ. ಒಂದೇ ಒಂದೇ ಒಂದೇ. ಜೈ ಬಲ ಭಾರತ್ ಮಾತಾ K.
Super super super
super movie. Super uncle.
Super movie.
Modi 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 ಮೋದಿಗೆ ಮತ, ದೇಶಕ್ಕೆ ಹಿತ.
ಚೆನ್ನಾಗಿದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಸೂಪರ್ ಆಗಿದೆ ಮೂವಿ.
ಸೂಪರ್ ಆಗಿದೆ, ಸೂಪರ್
ಸೂಪರ್ ಸೂಪರ್.
ಚೆನ್ನಾಗಿ ಚೆನ್ನಾಗಿದೆ, ಸೂಪರ್ ಆಗಿದೆ. ವೋಟ್ ಫಾರ್ ಮೋದಿ, ಸೂಪರ್ ಆಗಿದೆ.
ಸೂಪರ್ ಆಗಿದೆ.
Fantastic fantastic fantastic.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ, ಸೂಪರ್ ಹಿಟ್ಟು. ಹಾಂ, ಚೆನ್ನಾಗಿದೆ.
बहुत अच्छा है भैया, बहुत अच्छा है.
ಭಾರತೀಯ ಯೋಧರಿಗೆ ಜಯವಾಗಲಿ.
ನಾವು ಮಿಲ್ಟ್ರಿಯಿಂದ ರಿಟೈರ್ಡ್ ಆಗಿಬಿಟ್ಟು ಏಳು ವರ್ಷ ಆಯಿತು. ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಿಂದ ಹಿಡಿದು ಎರಡು ಸಾವಿರದ ಹನ್ನೊಂದರವರೆಗೂ ಸರ್ವಿಸ್ ಮಾಡಿದ್ವಿ. ಒಳ್ಳೆ ಪಿಕ್ಚರು.
ಚೆನ್ನಾಗಿದೆ,
ಚೆನ್ನಾಗಿದೆ.
ತುಂಬ ಒರಿಜಿನಲ್ ಆಗಿ ತೆಗೆದಿದ್ದಾರೆ, ತುಂಬ ಚೆನ್ನಾಗಿದೆ.
ಸೂಪರ್.
ಚೆನ್ನಾಗಿದೆ,
ಚೆನ್ನಾಗಿದೆ. Super super.
How's the Josh?
Super ಆಗಿದೆ ಮೂವಿ ಮಾತ್ರ.
Super number one.
Super super.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
Super super.
Hi sir.
ಚೆನ್ನಾಗಿದೆ.
ಸೂಪರ್ ಆಗಿದೆ. ಸೂಪರ್ ಸೂಪರ್.
ತುಂಬಾ ಸೂಪರ್ ರೀ, ತುಂಬಾ super. Jai Hind.
Super movie, super movie, super. Jai Hind, Mera Bharat ಮಹಾನ್.
Fine movie.
ಚಿತ್ರ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಭಾರತದ ಇತಿಹಾಸದಲ್ಲೇ ಇಂತಹ ಚಲನಚಿತ್ರ ಯಾವಾಗೂ ಬಂದಿಲ್ಲ, ಮುಂದೇನು ಬರಲ್ಲ. ಚಿರಂಜೀವಿ, ಬಾಲಕೃಷ್ಣ, ಪವನ್ ಕಲ್ಯಾಣ್ ಇಂಥವ್ರ ಸಿನಿಮಾ ನೂರು ನೋಡ್ತೀವಿ, ಸಾವಿರ ನೋಡ್ತೀವಿ. ಇಂಥ ಸಿನಿಮಾ ಬರೋದು ನೂರು ವರ್ಷಕ್ಕೊಂದೇ. ಎಲ್ಲರೂ ಬಂದು ತಪ್ಪದೆ ನೋಡಬೇಕು. ಭಾರತೀಯ ಸೈನಿಕರ ಅಟ್ಟಹಾಸ ಹೆಂಗಿರುತ್ತೆ, ಯಾರಾದರೂ ನಮ್ಮ ತಂಟೆಗೆ ಬಂದರೆ ಏನು ಮಾಡ್ತೀವಿ ಅನ್ನೋದನ್ನು ಈ ಚಲನಚಿತ್ರದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಎಲ್ಲರಿಗೂ ಜೈ ಹಿಂದ್. ಎಲ್ಲರೂ ಭಾರತೀಯ ಸೇನೆಗೆ ಸೇರಲು ಇಂಥ ಚಲನಚಿತ್ರ ನೋಡಿದರೆ ಉತ್ಸಾಹ ಬರುತ್ತದೆ. ಜೈ ಹಿಂದ್, ಜೈ ಭಾರತ್.